ಅರೆಲೆ ನಾರೇ ತೋರಿಸೋ ಮಾರೆ, ಬಾರಲೆ ನಾರೇ ತೋರಿಸೋ ಮಾರೆ.
ಹೇಳ್ತಾನೆ ಕೇಳ ಗಂಗಾ,
ಏನಂತೆ ಚಾದೋರೆ ಬರುವುದು ಕಾತರಿ. ಏನಂತೆ ಚಾತೋರೆ ಬರುವುದು ಕಾತರಿ. ಬಾರಲೆ ನಾರೇ ತರೋತಿ ಮಾರೆ, ಬಾರಲೆ ನಾರೇ ತೋರಿಸೋ ಮಾರೆ. ರೂಪದಲ್ಲಿ ಗೌರಿ ಮುಡಿದಿಲ್ಲೋ ತಾರೆ.
ಹೇಳ್ತಾನೆ ಕೇಳ ಗಂಗಾ. ಏನೇ ಗಂಗಾ, ಯಾರು ಇಲ್ಲ ನಿನ್ನ ಸರಿ,
ಹಾ ಹಾ
ಸುಮ್ಮನೆ ಮಾರಿ ತಿಳಬೇಡ, ಸುಮ್ಮನೆ ನನ್ನ ಮಂಚಕ್ಕೆ ಬಂದು ಎಲೆ ತಿಂದು ಹೋಗುವಂತಳಾಗು.
ಹಾ ಸಂಘ ಹೇಳ್ತೀನಿ ಕೇಳ್ರಿ.
ಅದೇನು ಚಂದವಾಗಿ ಹೇಳ ಗಂಗಾ,
ಹಾಯ್ ಮುಟ್ಟ್ಯಾರ ಮುಟ್ಟ ನಿನ್ನ ದಿಟ್ಟತನ ನೋಡ್ತೀನಿ, ಹೆಣ್ಣಿಗೆ ಅಡಿ ಕೆಟ್ಟವಾದ ರಾವಣ, ಬರ ಹೆಣ್ಣಿಗೆ ಅಡಿ ಕೆಟ್ಟವಾದ ರಾವಣ, ಅದರಂತೆ ಹೋಗಬೇಡ ಹೈವಾನ.
ಮುಟ್ಟಾರ ಮುಟ್ಟು ನಿನ್ನ ದಿಟ್ಟಾನ ನೋಡ್ತೇನ, ಮುಟ್ಟಾರ ಮುಟ್ಟು ನಿನ್ನ ದಿಟ್ಟಾನ ನೋಡ್ತೇನ.
ಏನ್ ಚಂದವಾಗಿ ಹೇಳ ಗಂಗಾ.
ಹೆಣ್ಣಿಗಾಗಿ ಕೆಟ್ಟವಾದು ರಾವಣ, ಹುಡುಗ ಎನ್ನಿಗಾಗಿ ಕೆಟ್ಟವದು ರಾವಣ.
ಆ ಮುಟ್ಟ್ಯಾರ ಮುಟ್ಟ ನಿನ್ನ ದಿಷ್ಟತನ ನೋಡ್ತೇನೆ, ಹೆಣ್ಣಿಗೆ ಅಡಿ ಕೆಟ್ಟವಾದ ರಾವಣ, ವರ ಹೆಣ್ಣಿಗೆ ಅಡಿ ಕೆಟ್ಟವಾದ ರಾವಣ, ಅದರಂತೆ ಹೋಗಬೇಡ ಹೈವಾನ.
ಆ ಮುಟ್ಟಾರ ಮುಟ್ಟು ನಿನ್ನ ದಿಟ್ಟಾನ ನೋಡ್ತೇನ, ಮುಟ್ಟಾರ ಮುಟ್ಟು ನಿನ್ನ ದಿಟ್ಟಾನ ನೋಡ್ತೇನ, ಹೆಣ್ಣಿಗಾಗಿ ಕೆಟ್ಟವದು ರಾವಣ, ಹುಡುಗ ಹೆಣ್ಣಿಗಾಗಿ ಕೆಟ್ಟವದು ರಾವಣ.
ಆ ಬೆಳಗ್ಗೆ ಅಡಿ ಸುಮ್ಮನೋಗೋ ಸಲ್ಲೋದಲ್ಲ ನಿನ್ನ ಸಲಿಗೆ, ಬಲ ಬಲ ಮಂದಿ ಹೋಗಿದಾರೋ ಹಾಳಾಗೆ, ಸಂಖ್ಯೆ ಬಲ ಬಲ ಮಂದಿ ಹೋಗಿದಾರೋ ಹಾಳಾಗೆ, ದೇವ ಮಾರೋತಿಗೆ ಸಿರಬಾಗೆ.
ಆ ಮುಟ್ಟಾರ ಮುಟ್ಟು ನಿನ್ನ ದಿಟ್ಟಾನ ನೋಡ್ತೇನ, ಹೆಣ್ಣಿಗಾಗಿ ಕೆಟ್ಟವದು ರಾವಣ, ಹುಡುಗ ಹೆಣ್ಣಿಗಾಗಿ ಕೆಟ್ಟವದು ರಾವಣ.
ಏನ್ ಚಂದವಾಗಿ ಹೇಳ ಗಂಗಾ.
ನೋಡು ಸಂಘ, ಅಲ್ಲ ಮಣಿಯಾಗ ನೀನು ಬಂಗಾರ ಅಂತ ಹೇಳ್ತೀರ ಕಲೆ, ನನ್ನ ಮ್ಯಾಗ ಮನಸ್ಸು ಮಾಡೋದು ಚಲೋವಲ್ಲ. ನೋಡು ಸಂಘ, ನೀ ಎಷ್ಟು ಗುದ್ದಾಡ್ರಿ ಕೆಲಸ ಆಗು ಮಾತಲ್ಲ. ಮಾತು ಹೇಳ್ರಿ ಅವ್ರು.
ಏನೇ ಗಂಗಾ ಹೇಳ್ತಾನೆ ಕೇಳ ಗಂಗಾ,
ಚಿಕ್ಕ ಪ್ರಾಯ ಬಂದ ಹುಡುಗಿ ನಾನು ತಿರುಗ್ತೇನ ಮರ್ಜಿ ಮುರಿಬ್ಯಾಡ ನಾನೊಮ್ಮೆ ಕರಕೋರ. ಚಿಕ್ಕ ಪ್ರಾಯ ಬಂದ ಹುಡುಗಿ ನಾನು ತಿರುಗ್ತೇನ ಮರ್ಜಿ ಮುರಿಬ್ಯಾಡ ನಾನೊಮ್ಮೆ ಕರಕೋರ. ಅಚ್ಚ ಗುಲಾಬಿ ಎನ್ನಿ ಹಚ್ಚಿಯರ ಕೋರ, ಅಚ್ಚ ಗುಲಾಬಿ ಎನ್ನಿ ಹಚ್ಚಿಯರ ಕೋರ, ಮರ್ಜಿ ಮುರಿಬ್ಯಾಡ ನನ್ನೊಮ್ಮೆ ಕರಕೋರ, ಮರ್ಜಿ ಮುರಿಬ್ಯಾಡ ನನ್ನೊಮ್ಮೆ ಕರಕೋರ.
ಹೇಳ್ತಾನೆ ಕೇಳ ಗಂಗಾ.
ಸುಳ್ಳ ಅಂದರ ಎದಿ ಮ್ಯಾಲ ಬರಕೋರ, ಮರ್ಜಿ ಮುರಿಬ್ಯಾಡ ನನ್ನೊಮ್ಮೆ ಕರಕೋರ. ಸುಳ್ಳ ಅಂದರ ಎದಿ ಮ್ಯಾಲ ಬರಕೋರ, ಮರ್ಜಿ ಮುರಿಬ್ಯಾಡ ನನ್ನೊಮ್ಮೆ ಕರಕೋರ.
ಏನೇ ಗಂಗಾ,
ಸಂಘ ಹೇಳ್ರಿ.
ಹಚ್ಚ ಗುಲಾಬಿ ಎಣ್ಣೆ ಹಚ್ಚ ಎರ್ಕೋ, ಬೇಕ್ ಬೇಡ ಮಡಿ ಉಟ್ಕೋ.
ಹಾ ಹಾ ಹಾ
ಇದು ಸುಳ್ಳ ಅಂದ್ರ ನಿನ್ನ ಎದೆ ಮೇಲೆ ಬರ್ಕೋ, ಮರ್ಜಿ ಮುರಿಬೇಡ ನನ್ನ ಕರ್ಕೋ.
ಹಾ ಹೌದಾ ಸಂಘ ಹೇಳ್ತೀನಿ ಕೇಳ್ರಿ.
ಅದೇನ್ ಚಂದವಾಗಿ ಹೇಳ ಗಂಗಾ.
ಹಾಯ್ ಅಲಸಂಗ್ಯ ನಿನ್ನ ರೀತಿ ಎಂತ ಮಾತನಾಡಿದೆ, ಅಲ್ಲ ಹೋಗೋ ನಿನ್ನ ರೀತಿ ಎಂತ ಮತ ನಾಡೆದೆ ಸರದ ನಿಲ್ಲದ ಬರತೆ ಮಾಯೆ ಮೇಲೆ. ಸಂಗ ಕೇಳ.
ಅಲ್ಲಪ್ಪ ನಿನ್ನ ರೀತಿ ಎಂತ ಮಾತನಾಡಿದ್ಯೋ, ಅಲ್ಲಪ್ಪ ನಿನ್ನ ರೀತಿ ಎಂತ ಮಾತನಾಡಿದ್ಯೋ, ದರಕ ನಿಲ್ಲದ ಏರಿ ಬರತಿ ಮ್ಯಾಲ.
ಅಲ್ಲಪ್ಪ ನಿನ್ನ ರೀತಿ ಎಂತ ಮತ ನಾಡಿದೆ, ಅಲ್ಲ ಸಂಗ್ಯಾ ನಿನ್ನ ರೀತಿ ಎಂತ ಮತ ನಾಡತೆ, ಸರದ ನಿಲ್ಲದ ಬರತೆ ಮಾಯೆ ಮ್ಯಾಲ. ಸಂಗ
ಅಲ್ಲಪ್ಪ ನಿನ್ನ ರೀತಿ ಎಂತ ಮಾತನಾಡತಿ, ಅಲ್ಲಪ್ಪ ನಿನ್ನ ರೀತಿ ಎಂತ ಮಾತನಾಡತಿ, ದರಕ ನಿಲ್ಲದ ಏರಿ ಬರತಿ ಮ್ಯಾಲ.
ಚಂದ ಗಂಗಾ.
ಹಗ್ಗ ಹಾಕಿ ಜಗ್ಗಿ ಹಿಡಿಯೋ ಮನಸ ಹರಿ ಬಿಡಬೇಡ, ಹಗ್ಗ ಹಾಕಿ ಜಗ್ಗಿ ಹಿಡಿಯೋ ಮನಸ ಹರಿ ಬಿಡಬೇಡ, ಅವರಿವರ ಕೇಳಿದರ ಹೇಳಬೇಡ. ಸಂಗ ಕೇಳು.
ಹಕ ಹಾಕಿ ಜಗ್ಗಿ ಹಿಡಿಯೋ ಮನಸ ಹರಿ ಬಿಡಬೇಡ, ಹಕ ಹಾಕಿ ಜಗ್ಗಿ ಹಿಡಿಯೋ ಹರಿ ಮನಸ ಬಿಡಬೇಡ, ಅವರಿವರ ಮಾತ ಕೇಳಿ ಹರಿಯ ಬ್ಯಾಡ.
ಸಂಸಾರ ಸಾಗರದೋಳು ಮಾಯದ ಬಾಜೇರಾಯೇ, ಸಂಸಾರ ಸಾಗರದೋಳು ಮಾಯದ ಬಾಜೇರಾಯೇ, ಅವರಿವರ ಕೇಳಿದರ ಹೇಳಬೇಡ. ಸಂಗ ಕೇಳು.
ಸಂಸಾರ ಸಾಗರ ಮಾಯದ ಬಾಜಾರ, ಸಂಸಾರ ಸಾಗರ ಮಾಯದ ಬಾಜಾರ, ಅವರಿವರ ಮಾತ ಕೇಳಿ ತರಬ್ಯಾಡ.
ಮತ್ಯಾರಾದ್ರೂ ಬೀಡಾಕಿಲ್ಲ ಕೇತರ ಬಾಯಾಗಿನ ಹಲ್ಲೆ, ಮತ್ಯಾರಾದ್ರೂ ಬೀಡಾಕಿಲ್ಲ ಮುರದರ ಬಾಯಾಗಿನ ಹಲ್ಲೆ, ಅವರಿವರ ಕೇಳಿದ.
ಗಂಗಾ ಅದೇನ್ ಚಂದವಾಗಿ ಹೇಳು.
ಮತ್ಯಾರಾದ್ರ ಬೀಡಾಕಿಲ್ಲೋ ಕಿತ್ತರ ಬಾಯಾಗಿನ ಹಲ್ಲ, ಮತ್ಯಾರಾದ್ರ ಬೀಡಾಕಿಲ್ಲೋ ಕಿತ್ತರ ಬಾಯಾಗಿನ ಹಲ್ಲ, ಅವರಿವರ ಮಾತಿನ ಕೇಳಿ ಬರಬ್ಯಾಡ.
ನೋಡ್ ಸಂಗ್ಯಾ, ಇದ ನೋಡಕಟ್ಟ ಚಂದ ಇದ ದಾಸಾಳಿ ಹೂವ. ನೋಡ್ ಸಂಗ್ಯಾ, ಆ ಹೂ ತಗೊಂಡ್ ಹೋಗಿ ನಿನ್ನ ಮನ್ಯಾಗ ಇಟ್ರ ವಾಸನಿ ಬರಕ್ ಸಾಧ್ಯನೇ ಇಲ್ಲ. ಆದ್ರ ನಿನ್ನ ಮನ್ಯಾಗ ಐತಿ ನೋಡ ಮಲ್ಲಿಗೆ ಹೂವ, ಅದ ನಿನಗ ವಾಸ್ತು ಆಗುದು. ಸುಳ್ಳ ಮನಸ್ಸು ಮಾಡಬೇಡ, ಸುಮ್ಮನ ಸರಳ ಮನಿಗೆ ಹೋಗಂತ ನಾಗು. ಹಾಯ್ ಮನಿಯಾಗ ಅದಾಳ ಹೋಗೋ ನಿನ್ನ ಹೆಂಡತಿ, ಮನಿಯಾಗ ಅದಾಳ ಹೋಗೋ ನಿನ್ನ ಹೆಂಡತಿ, ಸುಳ್ಳ ನನ್ನ ಬೆನ್ನತ್ತಿ ಯಾಕ ತಿರುಗ್ಯಾಡತಿ? ಮನಿಯಾಗ ಅದಾಳ ಹೋಗೋ ನಿನ್ನ ಹೆಂಡತಿ, ಹಾಯ್ ಸುಳ್ಳ ನನ್ನ ಬೆನ್ನತ್ತಿ ಯಾಕ ತಿರುಗ್ಯಾಡತಿ? ಓ
ಮನಿಯಾಗ ಅದಾಳ ಹೋಗೋ ಹೆಂಡತಿ, ಆ ಸುಳ್ಳ ನನ್ನ ಬೆನ್ನತ್ತಿ ಯಾಕ ತಿರಗತಿ? ಆ ಮನಿಯೊಳಗ ಅದಾಳ ಹೋಗೋ ನಿನ್ನ ಹೆಂಡತಿ, ಆ ಸುಳ್ಳ ನನ್ನ ಬೆನ್ನತ್ತಿ ಯಾಕ ತಿರಗತಿ? ಆ
ಊರಾನ ಮಂದಿ ಎಲ್ಲ ಕರಿತಾರೆ, ಹಾಯ್ ಕಂಬ ಕಟ್ಟಿ ನಿನ್ನ ಚೊಣ್ಣ ಹರಿತಾರ. ಹಾಯ್
ಊರಾನ ಮಂದಿ ನಿನ್ನ ಬೈತಾರ, ಆ ಮಂದಿ ಸೇರಿ ನಿನ್ನ ಚೊನ್ನ ಹರಿತಾರ. ಆ
ಊರಾನ ಮಂದಿ ಎಲ್ಲ ನೋಡ್ಯಾರ, ಹಾಯ್ ಕಂಬ ಕಟ್ಟಿ ನಿನ್ನ ಚೊಣ್ಣ ಹರಿದಾರ.
ಊರಾನ ಮಂದಿ ನಿನ್ನ ಬೈತಾರ, ಆ ಮಂದಿ ನಿನ್ನ ನಿನ್ನ ಚೊನ್ನ ಹರಿತಾರ.
ಚಂದ ಹೇಳ ಗಂಗಾ.
ಆ
ಮನಿಕೂಳ ಬಿಟ್ಟ ನೀನು ತಿರುಗ್ಯಾಡತಿ, ಹಾಯ್ ತಿಪ್ಪ್ಯ ಬಿದ್ದ ತಂಟ ನೀನು ಕೆದರತಿ. ಹೋಯ್ ಮನಿಕೂಳ ಬಿಟ್ಟ ನೀನು ತಿರುಗ್ಯಾಡತಿ, ಹೋ ತಿಪ್ಪ್ಯಾ ಬೀತ ತಂಟ ನೀನು ಕೆದರತೆ. ಹಾಯ್ ಯಾಗ ಅದಾಳ ಹೋಗೋ ನಿನ್ನ ಹೆಂಡತಿ, ಹಾಯ್ ಮನಿಯಾಗ ಅದಾಳ ಹೋಗೋ ನಿನ್ನ ಹೆಂಡತಿ, ಹಾಯ್ ಸುಳ್ಳ ನನ್ನ ಬೆನ್ನತ್ತಿ ಯಾಕ ತಿರುಗಾಡತಿ? ಓ
ಮನಿಯಾಗ ಅದಾಳ ಹೋಗೋ ನಿನ್ನ ಹೆಂಡತಿ, ಆ ಮನಿಯಾಗ ಅದಾಳ ಹೋಗೋ ನಿನ್ನ ಹೆಂಡತಿ, ಆ ಸುಳ್ಳ ನನ್ನ ಬೆನ್ನ ಹತ್ತಿ ಯಾಕ ತಿರಗತಿ, ಆ ನನ್ನತಿ ಯಾಕ ತಿರಗತಿ, ಆ.
ನೋಡ್ ಸಂಗ, ನೋಡ್ ಸಂಗ, ಅಲ್ಲಿ ಏನೋ ಬರೋದು.
ಹೇಳ ಗಂಗಾ. ಎಲ್ಲಿ ಗಂಗಾ? ಹೋ ಹೋ, ಗಂಗಾ ನನಗೆ ಮೋಸ ಮಾಡಿ ಹೋದ್ಲು. ಹೋದ್ರೆ ಹೋಗಲಿ, ಆ ನೆರಮಣಿ ಪರಮ್ಮನಾದ್ರೂ ಹಚ್ಚಿ ಈ ಈ ಗಂಗಾನ ವಶ ಮಾಡ್ಕೊಂಡ ಮಾಡ್ಕೋತೇನೆ. ಈ ಗಂಗಾನ ವಶ ಮಾಡ್ಕೋದಿದ್ರ ನನ್ನ ಹೆಸರು ಮೇಲ್ಮಣಿ ಸಂಗಾಣನೇ ಅಲ್ಲ. ಏನು ಬೇಕು ಪರಮ, ಮನೆಯಲ್ಲಿ ಏನು ಮಾಡ್ತಿ, ಬೇಗನೆ ಹೊರಗೆ ಬರೋ ಅಂತಳಾಗ
ಯಪ್ಪ ತಡಿ, ಒಂದು ಕೆಲಸ ಹಚ್ಚಾರ ನನಗೆ ಮೊದಲ, ಅದನ್ನು ಹೇಳ್ಕೊಂಡು ನಿನ್ನ ವಿಚಾರ ಮಾಡ್ತಾನೆ.
ಹೇಳ ಬೇ ಹೇಳ.
ನಾಳೆ ಬರ್ತಕ್ಕಂಥ ಗೌರಿ ಹುಣ್ಣಿಮೆ ನಿಮಿತ್ತವಾಗಿ ಸಂಗ್ಯಾಬಾಳ್ಯ ನಾಟಕವನ್ನು ಪ್ರದರ್ಶನ ಮಾಡ್ತಿದ್ದಾರೆ. ಸಂಗ್ಯಾನ ಪಾತ್ರದಲ್ಲಿ ವೀರಪ್ಪ ಮದ್ಯಾನವರ, ಬಾಳ್ಯನ ಪಾತ್ರದಲ್ಲಿ ರುದ್ರಯ್ಯ ಕಲ್ಲಯ್ಯನವರ.
ಜುಮ್ತಕ್.
ಏನು ಬೇ ಪರಮ, ಮನ್ಯಾಗ ಏನು ಮಾಡ್ತಿ, ಬೇಗನೆ ಹೊರಗೆ ಬರೋ ಅಂತಳಾಗ.
ಯಾರು ಯಪ್ಪ ಹೊರಗೆ ಬಂದು ಕರಿಯವ್ರ?
ಏನು ಬೇ ಪರಮ, ನಾನೇ ಇದ್ದೇನೆ ಬಂದು ನೋಡು ಅಂತಳಾಗ.
ಯಾರು ಯಪ್ಪ?
ಏನು ಬೇ ಪರಮ, ಯಾಕೆ ಬೇ ಗುರ್ತು ಹತ್ತು ಏನು ಬೇ ಪರಮ?
ಯಪ್ಪ ಗುರ್ತು ಹತ್ತು ಆತು ಎಲ್ಲ ಈಗ ಇಳಿಗಾನು ಹೊಂಟು ನನ್ನನು ಬೆಳಗ್ಗೆ ಬಂದು ಬಂದಂಗ.
ಏನು ಮೇಲ್ಮನಿ ಸಂಖ್ಯೆ ಅದನ್ನ ಹೊರಗೆ ಬಂದು ನೋಡು ಅಂತಳಾಗು.
ಅವು ನನ್ನ ಮಗನ ಯಾಕೆ ಯಪ್ಪ ಬಡವ್ರ ಮನೆಗೆ ಭಾಗ್ಯದ ಲಕ್ಷ್ಮಿ ಬಂದಂಗ ಆತಲ್ಲ ನನ್ನ ಮಗನ.
ಏನು ಬೇ ಪರಮ್ಮ, ಮೈನ್ ಬಸವಣ್ಣ ಜಾತ್ರೆಗೆ ನೀವು ಯಾರ್ಯಾರು ಹೋಗಿದ್ರಿ?
ಹಾಂ ಯಾ ನಾನಾ ಒಬ್ಬಾಕೆ ಹೋಗಿದ್ದೆ ಯಪ್ಪ.
ಏನು ಬೇ ಪರಮ್ಮ, ಮೊದ್ಲ ನೀನು ವಯಸ್ಸಿನ ಮನುಷ್ಯಾಳು, ಅರು ಮರು ಆಕೈತೆ, ಅದು ನೆನಪು ಮಾಡ್ಕೊಂಡು ಹೇಳಿ ನೋಡ್ಬೆ.
ಹಾಂ ಹೌದಲ್ಲ ನನ್ನ ಮಗನ. ಹಾಂ ತಡಿಯಪ್ಪ, ಯಾರ್ಯಾರು ಹೋಗಿದ್ರೋ ನೋಡ್ತನು. ಹಾಂ ಹೌದಲ್ಲ ನನ್ನ ಮಗನ, ಆ ಲಗಳ್ಯಾರ ಗಂಗಾ ನಾನು ಕೂಡ ಹೋಗಿದ್ವಲ್ಲ ನನ್ನ ಮಗನ.
ಏನು ಬೇ ಪರಮ್ಮ, ಆ ಗಂಗಾನ ವಶ ಮಾಡಿ ಕೊಟ್ರ ನೀ ಬೇಡಿದೆ ಕೊಡ್ತಾನೆ ನೋಡ್ಬೆ.
ಹಾಂ ಹಾಂ ಅವ್ವ ಏನು ಯಪ್ಪ ಎಷ್ಟು ಚಂದ ಕೇಳತ್ತಿದ್ದೀನಿ. ಏನೋ ಅಂತಾರಲ್ಲ, ಪೇಟ್ಯಾಗ ನಿಂತ್ಕೊಂಡು ಪಟ್ನ ಗಡಬ ಹಾಕಿದಂಗೆ ಆತು ಬಾಳೆವ.
ಯಪ್ಪ, ಇದೊಂದು ಕೆಲಸ ನನಗೆ ಮರಿ ಆಗುದಿಲ್ಲ ಯಪ್ಪ.
ಏನ್ ಬೇ ಪರಮ್ಮ, ಈ ಕೆಲಸ ಆದ್ರೆ ನಿನ್ನಿಂದನ ಆಗ್ಬೇಕಾ, ಇಲ್ದ್ರ ಬೇರೆ ಯಾರಿಂದ ಆಗೋದಿಲ್ಲ ನೋಡ್ಬೇ.
ಹಾಂ ಯಪ್ಪ, ಏನ ಯಪ್ಪ, ನಾನು ದುಡ್ಕೊಂತೀನಿ ಮನುಷ್ಯಾಳು. ಮೊದಲ ಅವ್ರು ಮಾಂಡ ಮಂದಿ. ಅವ ಇರ್ಪಾಕ್ಷಿ ಬಸ್ಕೊಂತಗಳಂತೂ ಎದ್ದು ಇನ್ನೇನು ಮುಂದೆ ಬರ್ತಾರಲ್ಲೋ ಗೊತ್ತಿಲ್ಲ ನನಗೆ. ಬಂದ್ರೆ ಹಿರಿಯ ಅವ್ ಬರಬೇಕು. ಮತ್ತು ಅವಂದು ಸುಮಾರ ಅವನು ಚಿಕ್ಕ ಇದನ್ನ ನೋಡಿನಿ ಅಂದ್ರೆ ನನಗೆ ತಣ್ಣಗನ ಆಕತೆ. ಹಾಂ, ಸರ ನೋಡಿನಿ ಅಂದ್ರೆ ತಣ್ಣಗನ ಆಕತಿ. ಯಪ್ಪ, ಈ ಕೆಲಸ ಮಾಡಿಕೊಟ್ರೆ ನನಗೇನು ಕೊಡ್ತೀವೋ ನನ್ನ ಮಗನ?
ಏನ್ ಬೇ ಪರಮ್ಮ, ಈ ಕೆಲಸ ನೀ ಮಾಡಿಕೊಟ್ರ ನೀ ಏನ್ ಬೇಡ್ತಿ ಅದನ್ನ ಕೊಡ್ತೇನೆ ನೋಡ್ಬೇ ಪರಮ್ಮ.
ಹಾಂ ಕೊಟ್ರೆ ಯಪ್ಪ ಬೇಡಿತೆಲ್ಲ ಕೊಡ್ತಿ ಯಪ್ಪ.
ನೀ ಬೇಡಿದ್ದೆಲ್ಲ ಕೊಡ್ತೇನೆ ನೋಡ್ಬೇ.
ಹೆಂಗೋ ಒಂದು ಹರಿದಂಥ ಹಚಡ ಕೊಡು ನನ್ನ ಮಗನ.
ಏನ್ ಬೇ ಪರಮ್ಮ, ಹರಿದಂತ ಹಚ್ಚ ಅಂದ್ರೆ ಏನ?
ಹರಿದಂಥ ಹಚಡ ಅಂದ್ರೆ ಗೊತ್ತಾಗ್ಲಿಲ್ಲ ಯಪ್ಪ.
ಏನ್ ಬೇ ಪರಮ್ಮ, ಒಬ್ಬೊಬ್ಬರು ಒಂದೂರ ಶಣ ಇರ್ತಾರೋ, ಇದು ನನಗೆ ಗೊತ್ತಿಲ್ಲ, ನೀನ ಹೊಡೆದು ಹೇಳುವಂತಳಗು ಹೇಳ ನೋಡ್ಬೇ ಪರಮ್ಮ.
ಹಾಂ ಹೇಳ್ಬೇಕಲ್ಲ ನನ್ನ ಮಗನ. ಯಪ್ಪ, ಇದು ಊರು ಮುಂದಿನ ಹೊಲ ಐತಲ್ಲ, ಇದ ಇಲ್ಲಿ, ಇದ್ರಾಗ ನನಗಂದ ಮೂಲಿ ಬರದ್ ಬಿಡ ಯಪ್ಪ ನನ್ನ ಮಗನ.
ಹಾಂ, ಏನ್ ಬೇ ಪರಮ್ಮ, ಆ ಗಂಗಾನ ವಶ ಮಾಡಿ ಕೊಟ್ಟಂಗ ಆದ್ರ ಇದ್ದ ಹೊಲ ಎಲ್ಲ ನಿನ್ನ ಹೆಸರಿಗೆ ಬರಿತೇನೆ ನೋಡ್ಬೆ.
ಹಾಂ ಹಾಂ ಹೌದು ಯಪ್ಪ, ಹಿಂಗಾಗ್ಬೇಕು. ಊರಿಗೆ ಹೋದಲ್ಲೆಲ್ಲ ಇಂಥವ್ರು ನಿನ್ನಂಥವ್ರು ಹಚ್ಚಿರ್ ಕೂಡ್ರೆ ಮುಗ್ದ ಹೋತ್ ನಂದ. ಹಾಂ ಆತ್ ನನ್ನ ಮಗನ. ಯಪ್ಪ,
ಹೇಳ್ಬೇ ಪರಮ್ಮ.
ಇಟ್ಟೆಲ್ಲ ಕೊಡೋದು ಖರೆಯಲ್ಲ ಯಪ್ಪ.
ಹಾಂ, ಖರೆ ನೋಡ್ಬೇ ಪರಮ್ಮ.
ಇದು ಅಲ್ದ ವರ್ಷಕ್ಕೆ ಒಂದೆರಡು ಸೀರೆ ಕೊಡ್ಬೇಕು ನನ್ನ ಮಗನ.
ಅವನಾರು ಕೊಡ್ತೇನೆ ನೋಡ್ಬೇ ಪರಮ್ಮ.
ಮತ್ತು ಇದು ಅಲ್ದ ಅದಕ್ಕೆ ಒಪ್ಪು ಅಂತ ಒಂದೆರಡು ಕುಬ್ಸ ಕೊಡ್ಬೇಕು
ಕುಬ್ಸಾರು ಕೊಡಿಸ್ತೇನೆ ನೋಡ್ಬೇ ಪರಮ್ಮ.
ಯಪ್ಪ. ಅವಾಗ ಅವಾಗ ಮುದ್ಕೊಂಡ್ ಚಟ ಸುಮಾರೈತಿ. ಎಮ್ಮಿ ಮೇಸ್ಕೋ ಅಂತ ಇತ್ತ ಬಸರಿಗೆ ಹಾದಿ ಈ ಕಡೆ ಮುರುಗೋಡ್ ಹಾದಿ ಕಡೆ ಹೊಕ್ಕತ್ತದ.
ಅವನ್ ಬೇ ಪರಮ್ಮ,
ಅದಕ್ಕೂ ಒಟ್ಟ ಏನೇನು ಕೇಳ್ತತ ಅದನ್ನು ಒಟ್ಟು ತಂದು ಕೊಡ್ಬೇಕು ನನ್ನ ಮಗನ.
ತಂದು ಕೊಡ್ತಾನೆ ತಗೋಬೆ, ತಂದು ಕೊಡ್ತಾನೆ ನೋಡ್ಬೆ.
ಅದನ್ನು ತಂದು ಕೊಡ್ತೀಯ ನನ್ನ ಮಗನ? ಯಪ್ಪ, ಇದನ್ನೆಲ್ಲ ಕೊಡೋದು ಖರೇನಾ
ಇದನ್ನೆಲ್ಲ ಕೊಡು ಖರೆ ನೋಡ್ಬೇ ಪರಮ್ಮ.
ಯಪ್ಪ? ಕೈ ಮ್ಯಾಲ ಕೈ ವಚನ ಕೊಡು, ನಾ ಕೆಲಸ ಮಾಡ್ಕೊಂಡು ಬರ್ತೇನೆ.
ಆಯ್ತು ತೋರ್ಬೆ,
ಆತ್ ನನ್ನ ಮಗನ. ಎರಿಗೆ ಸುಣ್ಣ ಹಚ್ಚುರಾಗ ಆಕಿನ ವಶ ಮಾಡಿ ಕೊಡ್ತಾನ ಆಕೆ ನನ್ನ ಕೈ ಅಂದದ ಮಾಡಿಕೊಡ್.
ದೌಡ್ ಮಾಡಿ ಹೋಗ್ಬಾರ್ಬೆ.
ಹಾಂ ಆತ ನನ್ನ ಮಗನ, ನಿಶ್ಚಿಂತಿಂದ ಹೋಗ.